ಎಸ್ ಕೆ ನ್ಯೂಸ್ ಮುළු ಡಿಜಿಟಲ್ ಸುದ್ದಿ ವಾಹಿನಿಗೆ ಸ್ವಾಗತ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಆಗು ತಮ್ಮ ಅವರೇ ಮತ್ತು ಗ್ರಾಮ ಮಟ್ಟದ ನಿಯಲ್ಲ ಸಂದೇಶರೇ ಆತ್ಮೀಯ ಬಂಧುಗಳೇ ಗಂಡೆಪ್ ಅವರೇ ಎಲ್ಲ ಗ್ರಾಮಸ್ಥ ಬಂಧುಗಳೇ ಆದರಸ್ತಗಳ ನೀವು ಮಾತಾಡ್ತಾ ಇದ್ರೆ ನಾನು ಮಾತಾಡೋದು ಏನು ತೀರ್ಸಲ್ಲ ಪತ್ರಕರ್ತ ಮಿತ್ರ ಇವತ್ತು ಬಹಳ ಸಂತೋಷವಾದಂತಹ ಒಂದು ವಿಚಾರ ಏನು ಅಂತಂದ್ರೆ ಕುಳಬಾಗ ತಾಲೂಕಿನ ಏನು ಬೈಕೂರು ಹೋಬಳಿಯಲ್ಲಿ ಅನೇಕ ಅಭಿವೃದ್ಧಿ ಕಾರ್ಯಗಳನ್ನು ನಮ್ಮ ಶಾಸಕರ ಅಮೃತ ಹಸ್ತದಿಂದ ಈಗಾಗಲೇ ಕೆಲವಾರು ಕಾರ್ಯಕ್ರಮಗಳಲ್ಲಿ ಅಮೃತ ಹಸ್ತದಿಂದ ಪ್ರಾರಂಭ ಮಾಡಿ ಬಂದಿದ್ದೀವಿ ಇನ್ನು ಮುಂದೆ ಕೂಡ ಅನೇಕ ಕಾರ್ಯಕ್ರಮಗಳಿದೆ ಅವುಗಳಿಗೆ ಹೋಗಬೇಕಾಗಿದೆ ಎಚ್ ಪೈಪ್ನಳ್ಳಿನಲ್ಲಿ ಇವತ್ತು ಒಂದು ಶಿಶು ವಿಹಾರ ಮತ್ತು ಇದಕ್ಕೆ ಬುದ್ದಿ ಪೂಜೆಯನ್ನು ನೆರವೇರಿಸಿದರು ಸುಮಾರು ಇಪ್ಪತ್ತು ಲಕ್ಷ ರೂಪಾಯಿ ವೆಚ್ಚದ ಕಟ್ಟಡಕ್ಕೆ ಶಂಕುಸ್ಥಾಪನೆಯನ್ನು ಅವರು ನೆರವೇರಿಸಿದ್ದಾರೆ ಇವತ್ತು ಹಾಗೆಯೇ ಅಲ್ಲಿಂದ ಬಂಗುವಾದಿ ಗ್ರಾಮದಲ್ಲಿ ಪೂರ್ತಿಯಾಗಿ ರಸ್ತೆ ಮತ್ತೆ ಹೈಮಸ್ ದೀಪ ಎರಡೂ ಕೂಡ ಸೇರಿ ಸುಮಾರು ಎಪ್ಪತ್ತು ಎಂಬತ್ತು ಲಕ್ಷ ರೂಪಾಯಿ ರಸ್ತೆಯನ್ನ ಅವರು ಇವತ್ತು ಉದ್ಘಾಟನೆ ಮಾಡಿದ್ದಾರೆ ಹಾಗೇನೆ ತಮ್ರಡ್ ಗ್ರಾಮದ ರಸ್ತೆ ಅನೇಕ ವರ್ಷಗಳಿಂದ ನಾವು ನೋಡಿದ್ದೀನಿ ತಮ್ರಡ್ ಗ್ರಾಮಕ್ಕೆ ರಸ್ತೆನೇ ಇರಲಿಲ್ಲ ಏನ್ ಸರ್ ಇವತ್ತು ನಮ್ಮ ಮಾನ್ಯ ಶಾಸಕರು ತಮ್ರೆಡ್ಡಿಹಳ್ಳಿ ಗ್ರಾಮಕ್ಕೆ ಮೂವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ರಸ್ತೆಯನ್ನು ಇವತ್ತು ನಿರ್ಮಿಸ ನಿರ್ಮಿಸೋದಕ್ಕೆ ಇವತ್ತು ಕುದ್ರಿ ಪೂಜೆಯನ್ನು ನೆರವೇರಿಸಿಕೊಟ್ಟಿದ್ದಾರೆ ಹಾಗೇನೆ ಪಡನಹಳ್ಳಿ ಗ್ರಾಮದಲ್ಲಿ ಹತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಸಿಸಿ ಕಾಮಗಾರಿಯನ್ನು ಕೂಡ ಇವತ್ತು ಈಗಾಗಲೇ ಉದ್ಘಾಟನೆ ಮಾಡಿ ಆಗಿದೆ ಮತ್ತೆ ಇವತ್ತು ಇಲ್ಲಿ ನಗವಾರದಲ್ಲಿ ಏನು ಒಂದು ಕೋಟಿ ಅರವತ್ತು ಲಕ್ಷ ರೂಪಾಯಿ ಗಡ್ಗಾನಹಳ್ಳಿ ಗ್ರಾಮದಿಂದ ಚಿಕ್ಕ ಇವತ್ತು ಈ ಒಂದು ರಸ್ತೆಗೆ ಪೂಜೆಯನ್ನು ಪೂಜೆಯನ್ನ ನೆರವೇರಿಸಿಕೊಟ್ಟಿದ್ದಾರೆ ಇನ್ನು ಮುಂದಕ್ಕೆ ಹೆಂಕಟಾಪುರ ರಸ್ತೆಗೆ ಸಿಸಿ ರೋಡು ಮತ್ತೆ ಎಂಟಾಪುರ ರಸ್ತೆಗೆ ನಲವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಅಲ್ಲಿ ಕೂಡ ರೋಡ್ನ ಹತ್ರದಲ್ಲಿ ಬುದೀ ಪೂಜೆಯನ್ನು ಇವತ್ತು ಈಗ ಮಾಡಲಿದ್ದಾರೆ ಬೈರ್ಕೂರ್ನಲ್ಲಿ ಮಾಡಲಿದ್ದಾರೆ ಕೊಂಡಳ್ಳಿಯಲ್ಲಿ ಮಾಡಲಿದ್ದಾರೆ ಪದ್ಮಘಟ್ಟದಲ್ಲಿ ಬೆನಮಾಗನಹಳ್ಳಿಯಲ್ಲಿ ಇವತ್ತು ಹೇಳಬೇಕು ಅಂತಂದ್ರೆ ಬೈರ್ಕೂರು ಹೋಬಳಿನಲ್ಲಿ ಒಂದು ಡಬಲ್ ಧಮಾಕ ಒಳ್ಳೆ ಅಭಿವೃದ್ಧಿಗಳ ಒಂದು ಕಾರ್ಯಗಳು ಇವತ್ತು ನಡೀತಾ ಇದೆ ಒಂದನ್ನ ನಾವು ಯೋಚನೆ ಮಾಡಬೇಕಾಗ್ತದೆ ವಿರೋಧ ಪಕ್ಷದಲ್ಲಿದ್ರು ಕೂಡ ಸರ್ಕಾರ ಅನುದಾನ ಕೊಡದೇ ಇದ್ದರೂ ಕೂಡ ಬಹಳಷ್ಟು ಶ್ರಮ ವಹಿಸಿ ಇವತ್ತು ನಮ್ಮ ತಾಲೂಕಿಗೆ ಕೆಲಸಗಳನ್ನು ತರ್ತಾ ಇದ್ದಾರೆ ಅವರನ್ನು ನಾವು ಶ್ಲಾಘಿಸಲೇಬೇಕಾಗ್ತದೆ ಯಾಕೆಂತಂದ್ರೆ ವಿರೋಧ ಪಕ್ಷದಲ್ಲಿದ್ದಾಗ ಆ ಸರ್ಕಾರದವರು ಯಾವಾಗಲೂ ಕೂಡ ಅನುದಾನವನ್ನು ಕೊಡೋದ್ರಲ್ಲಿ ತಾರತಮ್ಯ ಮಾಡ್ತಾರೆ ಆದರೂ ಕೂಡ ಇದೆಲ್ಲ ಕೂಡ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿಕೊಂಡು ಬರ್ತಾ ಇದ್ದಾರೆ ಅವರು ನಿಜಕ್ಕೂ ಕೂಡ ಅವರ ಈ ಕಾರ್ಯವನ್ನ ನಾವು ಮೆಚ್ಚಬೇಕಾಗ್ತದೆ ಶ್ಲಾಘಿಸಬೇಕಾಗ್ತದೆ ಈ ರಸ್ತೆ ಕೂಡ ಏನು ಕಡ್ಗಾನಹಳ್ಳಿಯಿಂದ ನಗವಾರಕ್ಕೆ ಮತ್ತು ಚಿಕ್ಕ ನಗವಾರಕ್ಕೆ ಎಲ್ಲ ರಸ್ತೆ ಕೆಟ್ಟೋಗಿ ಬರಬೇಕು ಅಂದ್ರೆ ಕಷ್ಟ ಆಗೋದು ಇದನ್ನ ಅವ್ರು ಇಲ್ಲಿಗೆ ಬಂದಾಗ ನೋಡಿ ಅವರೇ ಇದನ್ನ ಹಾಕ್ಲೇಬೇಕು ಅಂತೇಳಿ ಸಿ ಸಿ ರಸ್ತೆ ಹಾಕ್ಬೇಕು ಅಂತೇಳಿ ಇವತ್ತು ಹಾಕಿದ್ದಾರೆ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಇದ್ದೀವಿ ಹಾಗೂ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಅನುದಾನ ತಗೊಂಡು ಬಂದು ಎಲ್ಲ ತಾಲೂಕಿನ ಎಲ್ಲ ಕಡೆ ಕೆಲಸ ಮಾಡೋರಿದ್ದಾರೆ ಈಗಾಗಲೇ ಕೆಮ್ಮೆನೆ ಗ್ರಾಮ ಪಂಚಾಯತ್ನಲ್ಲಿ ಅಧಿಕಾರಿಗಳನ್ನ ಶಂಕು ಎದು ಬುದೂೆಯನ್ನು ನೆರವೇರಿಸೋರು ಇದ್ದಾರೆ ವೈಫನಹಳ್ಳಿ ರಸ್ತೆಯಲ್ಲಿ ಇದ್ದರೆ ಗುಂಪುಕಲ್ ಪಂಚಾಯತಿನಲ್ಲಿ ಎಲ್ಲ ಕಡೆ ಅವರು ಅಭಿವೃದ್ಧಿ ಕಾರ್ಯಗಳನ್ನು ಮಾಡೋದಕ್ಕೆ ಹೊರಟಿದ್ದಾರೆ ಅವ್ರಿಗೆ ಶುಭವಾಗಲಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ